ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಗಾಯವುಂಟೇ ತೋರು ನಿನಗಡುಪಾಯೋ ಬಿಡು ಜೊಕ್ಕೆಯವನೆನುತ ಅಜೇಯ ನೊಡನಿದಿರೆದ್ದು ತಿವಿದನು ಹರನ ಪೇರುರವ. ಗಾಯಘಾತಿಗೆ ನಿಮ್ಮ ಮತವೇ ಮಗಾಯಿತು ಎನ್ನುತ ಪುರಾರಿ ಕಡು ಪೂರಾಯದಲ್ಲಿ ಕರವೆತ್ತಿ ನಸುತ್ತಿವಿದನು ಧನಂಜಯನ.
ಆಮೇಲೆ ಅರ್ಜುನ ಬಲವಾಗಿ ಒಂದು ಗುದ್ದು ಕೊಟ್ಟುಬಿಟ್ಟ ಎದೆಗೆ. ಪೇರುರವ, ಹರನ ಪೇರುರುವ ತಿವಿದನು. ಆ ಪರಮೇಶ್ವರನ ಆ ವಿಶಾಲವಾಗಿರ್ತಕ್ಕಂತಹ ಎದೆಗೆ ಒಂದು ಗೊತ್ತು. ಆಮೇಲೆ ಹೇಳ್ತಾ ಇದ್ದಾನೆ ಅರ್ಜುನ, ಏನಪ್ಪ ಗಾಯ ಆಯ್ತೇನಪ್ಪ, ಪೆಟ್ಟಾಯ್ತಾನಪ್ಪ, ತಡ್ಕೊಂಡ್ಯಾ ನನ್ನ ಏಟನ್ನ ಹಾಗೆ ಅಂತೇಳಿ ಅರ್ಜುನ ಹೇಳಿದ್ರೆ, ಓ ಏಟು ಕೊಟ್ಯಾ ನೋಡು, ನನ್ನ ಏಟು ನೋಡು, ನನ್ನ ಬಲವನ್ನು ನೋಡು ಅಂತ ಹೇಳಿ ಪರಮೇಶ್ವರ ಮೇಲೆ ಕೈ ಎತ್ತಿದ್ದಂತೆ. ಮೇಲೆ ಕೈ ಎತ್ತಿ ಒಂದು ಗುದ್ದು ಕೊಟ್ಬಿಟ್ಟಿದೆ ಅರ್ಜುನ, ಅಲ್ಲೇ ಹೋಗ್ಬಿಡೋನು. ಪರಮೇಶ್ವರ ಏನು ಮಾಡ್ದ? ಪರಮ ಭಕ್ತ ಅಲ್ವೇ ಅರ್ಜುನ, ಜೋರಾಗಿ ಹೊಡಿತಾನೇನೋ, ಅರ್ಜುನನ್ನು ಮುಗಿಸ್ತಾನೇನೋ, ಅವನು ತನ್ನ ಭಕ್ತ, ಆತನಿಗೆ ಪಾಶುಪತಾಸ್ತ್ರ ಕೊಡಬೇಕು. ಏನು ಮಾಡ್ದ ಪರಮೇಶ್ವರ? ಜೋರಾಗಿ ಹೊಡಿತೀನಿ ಅಂತೇಳಿ ಮೇಲಕ್ಕೆ ಪೂರಾಯದಲ್ಲಿ ಪುರಾರಿ ಕಡು ಪೂರಾಯದಲ್ಲಿ ಕರವೆತ್ತಿ ನಸುತಿವಿದನು ಧನಂಜಯನ. ಏನು ಆ ಪರಮೇಶ್ವರನಿಗೆ ಅರ್ಜುನನ ಮೇಲೆ ಎಂತಹ ಒಂದು ಮಮತೆ, ಎಂತಹ ಒಂದು ಪ್ರೀತಿ. ಮೇಲೆ ಕೆತ್ತಿ ಅಂತೇಳಿ ಮೆಲ್ಲಕ್ಕೆ ಹೊಡೆದಂತೆ. ನಸುತಿವಿದನು, ಮೇಲಕ್ಕೆ ಹೊಡೆಯುವಾಗ ಮೇಲೆ ಕೆತ್ಬಿಟ್ಟು ಮೆಲ್ಲಗೆ ಹೊಡಿದಂತೆ. ಮಕ್ಕಳು ಚೇಷ್ಟೆ ಮಾಡ್ತಾರೆ. ಆ ಚೇಷ್ಟೆ ಮಾಡಿದಾಗ ಅಪ್ಪ ಅಮ್ಮ ಅವರು, ಏ ಚೇಷ್ಟೆ ಮಾಡ್ತೇನೋ, ನೋಡ್ ನೋಡ್ ಬಂದೆ ನೋಡ್, ಈಗ ಹೊಡಿತೀನಿ ನೋಡ್ ಅಂತ ಜೋರ ಹೊಡೆಯುವಾಗ ಮೆಲ್ಲ ಅಂತೇಳಿ ಹೊಡಿತಾರಲ್ಲ, ಹಾಗೆ ಇಲ್ಲಿ ಪರಮೇಶ್ವರನು ಕೂಡ ಆ ಅರ್ಜುನನಿಗೆ ಪೂರಾಯದ ಕರವೆತ್ತಿ ಮೇಲಕ್ಕೆ ಎತ್ಬಿಟ್ಟು ನಸುತ್ತಿವಿದ್ದಂತೆ. ಆಮೇಲೆ ಇಬ್ಬರು ಏನು ಲೋಕೈಕ ವೀರರು, ಎರಡು ಪರ್ವತಗಳು ಗೋದ್ದಿ ಮಾಡ್ತಾ ಇದ್ದಾರೋ, ಯುದ್ಧವನ್ನು ಮಾಡ್ತಾ ಇದ್ದಾರೋ ಅನ್ನೋ ಹಾಗೆ ಅವರಿಬ್ಬರು ಯುದ್ಧವನ್ನು ಮಾಡ್ತಾ ಇದ್ದಾರಂತೆ. ಒಬ್ಬರೇ ಯಾರಿಬ್ರು ಸಮಸಮ ಸಮದಂಡಿಯಾಗಿ, ಅರ್ಜುನ ಏನು ಸಾಮಾನ್ಯನೇನೋ, ಪರಮೇಶ್ವರನೊಂದಿಗೆ ಸರಿಸಮನಾಗಿ ಮಲ್ಲಯುದ್ಧವನ್ನು ಮಾಡ್ತಾ ಇದ್ದಾನಂತೆ. ಅದನ್ನು ನೋಡ್ದ ಆ ಪರಮೇಶ್ವರನಿಗೆ ಬಹಳ ಸಂತೋಷವಾಗಿಬಿಡ್ತಂತೆ. ಹೇಳ್ತಾ ಇದ್ದಾನಂತೆ, ಅಬ್ಬಾ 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 ಅಬ್ಬಾ, ಎಲ್ಲ ಇಷ್ಟು ವರ್ಷ ಏನೋ 4 ತಿಂಗಳ ಕಾಲ ಆಹಾರವೇ ಇಲ್ಲ, ಆಹಾರವಿಲ್ಲದೆ ಬರೀ ಗಾಳಿಯನ್ನೇ ಆಹಾರವನ್ನಾಗಿ ಮಾಡಿಕೊಂಡು ಗಾಳಿಯನ್ನೇ ಸೇವಿಸ್ತಾ ತಪಸ್ಸು ಮಾಡ್ತಾ ಇದ್ದಾನೆ. ಆದರೂ ಕೂಡ ಇವನಲ್ಲಿ ಶಕ್ತಿ, ಆ ಪರಾಕ್ರಮ, ಆ ತ್ರಾಣ ಒಂದು ಸ್ವಲ್ಪವೂ ಕಡಿಮೆ ಆಗ್ಲಿಲ್ವಲ್ಲ. ಅಪ್ಪ ತ್ರಾಣವೆಂತುಟೋ
ತ್ರಾಣವೆಂತುಟೋ ಶಿವ ಶಿವ, ತ್ರಾಣವೆಂತುಟೋ ಶಿವ ಶಿವ, ಸತ್ರಾಣನಹೆ ಬಹು ದಿವಸ ಭುವನ ಪ್ರಾಣವೇ ಪೋಷಣವಲ ಮಜಪೂತು ಜಗಜಟಿ. ಕಾಣೆ ನಿವಗೆ ಸಮಾನರನು ಶಿವನಾಣೆ, ಕಾಣೆ ನಿವಗೆ ಸಮಾನರನು ಶಿವನಾಣೆ. ಗುಣದಲಸೂಯವೇ ತನ್ನಾಣೆ ನೋಡವು ಶಬರಿ, ತನ್ನಾಣೆ ನೋಡವು ಶಬರಿ ಎಂದನು ನಗುತ ಮದನಾರಿ.
ಶಿವ ಶಿವ, ಹಬ್ಬ ಹಬ್ಬ ಹಬ್ಬ, ತ್ರಾಣವೆಂತುಟು, ಪರಾಕ್ರಮ, ಆ ಶಕ್ತಿ, ಆ ಸಾಮರ್ಥ್ಯ, ಅಬ್ಬ ಭೇಷ್ ಕಣ, ಒಪ್ಪದೆ ಕಣೋ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದಾನೆ ತಪಸ್ವಿ. ಏನಪ್ಪ ಎಂಥ ಪರಾಕ್ರಮವಪ್ಪ ನಿಂದು, ಎಂಥ ತ್ರಾಣವಪ್ಪ, ಎಂಥ ವಿಕ್ರಮವಪ್ಪ ಅಂತೇಳಿ. ಅಲ್ಲಪ್ಪ, ಏನು ಭುವನ ಪ್ರಾಣವಲ, ಏನು ಬರೇ ಗಾಳಿಯನ್ನೇ ಸೇವನೆ ಮಾಡಿಕೊಂಡು ಇಷ್ಟು ದಿವಸ ದೇಹವನ್ನ ಪೋಷಣೆ ಮಾಡಿದೀಯಾ, ಬೇರೆ ಆಹಾರವೇ ಇಲ್ಲ. ಮೊದಲು ಒಂದು 3 ತಿಂಗಳ ಕಾಲ ಮರದಿಂದ ಬಿದ್ದಿರ್ತಕ್ಕಂತಹ ತರಗೆಲೆಯನ್ನು ತಿಂತಾ ಇದ್ದ, ಆಮೇಲೆ ಅದನ್ನು ಬಿಟ್ಟು ಬಿಟ್ಟ. ಈಗ 4 ತಿಂಗಳಿಂದ ಬರೀ ಗಾಳಿಯನ್ನೇ ಆಹಾರವನ್ನಾಗಿ ಮಾಡಿಕೊಂಡು ತಪಸ್ಸು ಮಾಡ್ತಾ ಇದ್ದಾನೆ. ಆದರೂ ಕೂಡ ನಿನ್ನ ಶಕ್ತಿ ಕುಂದಿಲ್ವಲ್ಲ ಹೈ ಅಂತೇಳಿ ಕಪಟ ಕಿರಾತ, ಅವನು ಪರಮೇಶ್ವರ ಕಪಟ ಕಿರಾತನಾಗಿ ಬಂದಲ್ಲ, ಅವನನ್ನು ಹೊಗಳಿಬಿಟ್ಟು ಮತ್ತು ಕೂಡ ಆ ಪಾರ್ವತಿ ಹತ್ರ ಹೇಳ್ತಾ ಇದ್ದಾನೆ, ದೇವಿ ನೋಡಿದ್ಯಾ ನನ್ನ ಭಕ್ತನ ಆ ಪರಾಕ್ರಮವನ್ನ, ಆತನ ಶಕ್ತಿಯನ್ನ, ಆತನ ಸಾಮರ್ಥ್ಯವನ್ನ ನೋಡು. ಒಂದು ಸ್ವಲ್ಪವೂ ಕೂಡ ಅವನ ಭುಜ ಪರಾಕ್ರಮದಲ್ಲಿ ಕೈಯ ಕೋಡಿ ಇಲ್ವಲ್ಲ, ಸ್ವಲ್ಪವೂ ಕುಂದಿಲ್ವಲ್ಲ, ನೋಡಿದ್ಯಾ ಅಂತ ಹೇಳಿ ಹೊಗಳ್ತಾ, ಕಾಣ ನಿಮಗೆ ಸಮಾನರನು ಶಿವನಾಣೆ ಗುಣದಲಸೂಯವೇ, ಗುಣಕ್ಕೆ ಮತ್ಸರವೇ. ನನ್ನೊಂದಿಗೆ ಯುದ್ಧ ಮಾಡಿಬಿಟ್ಟ ಅಂತ ಹೇಳ್ಬಿಟ್ಟು ಆತನ ಮೇಲೆ ಕೋಪ ಮಾಡ್ಕೊಳ್ಳೆ, ಈ ನನ್ನ ಶಕ್ತಿ ಸಾಮರ್ಥ್ಯ ಕಡಿಮೆನೆ, ಗುಣಕ್ಕೆ ಮತ್ಸರವೇ ಅಂತೇಳಿ ಪರಮೇಶ್ವರ ಹೇಳ್ತಾ ಇದ್ದಾನೆ. ನಿಜ, ಅರ್ಜುನನ ಆ ಸಾಮರ್ಥ್ಯ, ಅರ್ಜುನನಿಗೆ ದಶನಾಮ ಇದೆ. ಆ ದಶನಾಮಗಳು ಕೂಡ ಅನ್ವರ್ಥನಾಮಗಳು, ಸುಮ್ಮನೆ ಇಟ್ಟಿರ್ತಕ್ಕಂಥದ್ದಲ್ಲ. ಒಬ್ಬರಿಗೆ ಹೆಸರಿಟ್ಟಿದ್ರು ಕ್ಷೀರಸಾಗರ ಭಟ್ಟ, ಕ್ಷೀರಸಾಗರ ಭಟ್ಟ ಅಂತ ಹೆಸರು. ಪಾಪ ಮಧ್ಯಾಹ್ನ ಮಜ್ಜಿಗೆ ಪಕ್ಕದ ಮನೆಯವ್ರಿಗೆ ಹೋಗಿದ್ರು. ಕ್ಷೀರಸಾಗರ ಭಟ್ಟ ಅವರು, ಏನು ಸಾಗರವೇ ಹರಿತಾ ಇದೆಯೋ ಹಾಲಿಂದು ಅಂತೇಳಿ ಹೆಸರು ಕ್ಷೀರಸಾಗರ ಭಟ್ಟ. ಆದರೆ ಅವರು ಮಜ್ಜಿಗೆ ಬೇಡೋದಕ್ಕೆ ಪಕ್ಕದ ಮನೆ ಹೋಗಿದ್ರಂತೆ. ಹಾಗಲ್ಲ, ಇದೆಲ್ಲವೂ ಕೂಡ ಅನ್ವರ್ಥ ನಾಮ, ಜೊತೆಗೆ ಅರ್ಜುನನೇ ಪಡ್ಕೊಂಡಿರ್ತಕ್ಕಂತಹ ನಾಮ. ಯಾವುದಾವುದು ದಶನಾಮ? ಅರ್ಜುನ ಫಲ್ಗುಣ ಪಾರ್ಥೋ ಕಿರೀಟಿ ಶ್ವೇತವಾಹನ ಬೀಭತ್ಸುರ್ ವಿಜಯೋ ಕೃಷ್ಣ ಸವ್ಯಸಾಚಿ ಧನಂಜಯ. ಇದೆಲ್ಲವೂ ಕೂಡ 10 ನಾಮ. ಅರ್ಜುನ ಅಂದರೆ ಆತನ ಮೈಕಾಂತಿ ಅದ್ಭುತವಾಗಿರ್ತಕ್ಕಂತಹದ್ದು. ಯಾರು ನೋಡಿದ್ರು ಅರ್ಜುನನ್ನು ಮೋಹಿಸಿಬಿಡಬೇಕು, ಅಂತಹ ದೇಹಕಾಂತಿಯನ್ನು ಉಳ್ಳವನು ಅರ್ಜುನ. ಅದಕ್ಕೆ ಅರ್ಜುನ ಅಂತ ಅವನಿಗೆ ಹೆಸರು. ಆಮೇಲೆ ಉತ್ತರ ಫಲ್ಗುಣಿ ನಕ್ಷತ್ರದಿಂದ ಹುಟ್ಟಿದ್ರಿಂದ ಅವನಿಗೆ ಫಲ್ಗುಣ. ಪಾರ್ಥ ಪೃಥೆಯ ಮಗನಾಗಿರ್ತಕ್ಕಂತಹ, ಕುಂತಿಯ ಮಗನಾಗಿರ್ತಕ್ಕಂಥ, ಆದ್ರಿಂದ ಪಾರ್ಥ ಅಂತ ಹೆಸರು. ಕಿರೀಟಿ ಅಂತ ಹೆಸರು ಅರ್ಜುನಿಗೆ, ಕಿರೀಟಿ ಅಂತ ಒಂದು ಹೆಸರು. ಏನು ಕಿರೀಟಿ ಅಂದರೆ ಪ್ರಪಂಚದ ಎಲ್ಲ ಕಿರೀಟ ಹಾಕ್ಕೊಳ್ತಾರಲ್ಲ, ಎಲ್ಲ ಮಹಾರಾಜರುಗಳು ಕಿರೀಟ ಹಾಕ್ಕೊಳ್ತಾರಲ್ಲ, ಎಲ್ಲರೂ ಕಿರೀಟಿನಾ? ಅಲ್ಲ, ಅರ್ಜುನ ಒಬ್ಬನೇ ಕಿರೀಟಿ. ಯಾಕೆ? ದೇವೇಂದ್ರನೇ ಕಾಂಡವ ದಹನ ಕಾಲದಲ್ಲಿ ಅಗ್ನಿಗೆ ಸಂಪ್ರೀತಿಗೊಳಿಸಿಬಿಟ್ಟ, ಇಡೀ ಕಾಂಡವನ್ನೇ ದಹಿಸೋದಕ್ಕೆ ಅವಕಾಶ ಮಾಡಿಕೊಟ್ಟ. ಆಗ ದೇವೇಂದ್ರ ದೇವತೆಗಳೊಡನೆ ಯುದ್ಧ ಮಾಡೋದಕ್ಕೆ ಬಂದ, ಆ ದೇವತೆಗಳನ್ನೆಲ್ಲ ಗೆದ್ದ. ಆಮೇಲೆ ಮೆಚ್ಚಿಕೊಂಡು ಬಿಟ್ಟು ದೇವೇಂದ್ರ ಬ್ರಹ್ಮದೇವ ಕೊಟ್ಟಿರ್ತಕ್ಕಂತಹ ಕಿರೀಟವನ್ನ ಅರ್ಜುನನಿಗೆ ತೊಡಿಸ್ತಾನೆ, ಅರ್ಜುನಿಗೆ ಕೊಡ್ತಾನೆ. ಹಾಗಾಗಿ ಅರ್ಜುನ ಕಿರೀಟಿ ಅಂತ. ಅರ್ಜುನ ಒಬ್ಬನೇ ಕಿರೀಟಿ ಪ್ರಪಂಚದಲ್ಲಿ. ಎಲ್ಲ ನಾಟಕ ಮಾಡೋರು ಕಿರೀಟ ಹಾಕೊಳ್ಬೋದು, ಅವರೆಲ್ಲ ಕಿರೀಟಿಗಳಲ್ಲ. ಕಿರೀಟಿ ಅಂದರೆ ಅರ್ಜುನ ಒಬ್ಬನೇ ಕಿರೀಟಿ. ಮತ್ತು ಶ್ವೇತವಾಹನ, ಅವನದು ಬಿಳಿ ಕುದುರೆ, ಅದು ಕೂಡ ಅಗ್ನಿ ಕೊಟ್ಟಿರ್ತಕ್ಕಂತಹದ್ದು. ಜೊತೆಗೆ ಭೀಭತ್ಸು ಅಂತ ಅವನಿಗೆ ಒಂದು ಇನ್ನೊಂದು ಹೆಸರು. ಭೀಭತ್ಸು ಅಂದರೆ ಅವನು ಎಂದೂ ಕೂಡ ಬೀಭತ್ಸ ಕರ್ಮವನ್ನ, ಅಂತಹ ಕರ್ಮವನ್ನ ಯುದ್ಧ ಮಾಡಬೇಕಾದ್ರೆ ಅನ್ಯಾಯವನ್ನು ಮಾಡ್ತಕ್ಕಂಥದ್ದು ಅದಕ್ಕೋಸ್ಕರ ಮಾಡೋಲ್ಲ, ಆದ್ರಿಂದ ಅವನಿಗೆ ಬೀಭತ್ಸು ಅಂತ ಹೆಸರು. ಹಾಗೆ ಅವನು ವಿಜಯ, ಯುದ್ಧದಲ್ಲಿ ಪರಾಜಯವನ್ನು ಕಂಡೇ ಇಲ್ಲ, ಅವನು ವಿಜಯನಾಗಿದ್ದಾನೆ. ಸವ್ಯಸಾಚಿ, ಸವ್ಯಸಾಚಿ ಅಂತ ಅವನಿಗೆ ಹೆಸರು. ಅಂದರೆ ಎರಡು ಕೈಗಳಿಂದಲೂ ಕೂಡ ಬಾಣ ಬಿಡತಕ್ಕಂತಹ ಸಾಮರ್ಥ್ಯವನ್ನು ಹೊಂದಿರತಕ್ಕಂತಹವನು ಅರ್ಜುನ, ಅದಕ್ಕೆ ಅವನಿಗೆ ಸವ್ಯಸಾಚಿ ಅಂತ ಹೆಸರು. ಇನ್ನೊಂದು ಧನಂಜಯ, ಆ ರಾಜಸೂಯ ಯಾಗದಲ್ಲಿ ಆ ಉತ್ತರ ಕುರುಗಳನ್ನು ಗೆದ್ದು ಬಿಟ್ಟು ಅಪಾರವಾಗಿರ್ತಕ್ಕಂತಹ ಧನರಾಶಿಯನ್ನು ತರ್ತಾನೆ. ಆದ್ದರಿಂದ ಅವನಿಗೆ ಧನಂಜಯ ಅನ್ನತಕ್ಕಂತಹದ್ದು ಹೆಸರು. ಹೀಗೆ ಆತನ ಹೆಸರುಗಳೆಲ್ಲವೂ ಕೂಡ ಅನ್ವರ್ಥನಾಮವಾಗಿರ್ತಕ್ಕಂತಹದ್ದು. ಅದನ್ನು ಹೇಳ್ತಾ ಇದ್ದಾನೆ ಆ ಪರಮೇಶ್ವರ. ನೋಡು, ಗುಣದಲ ಸೂಯವೇ, ಗುಣಕ್ಕೆ ಮತ್ಸರನೆಂಬ ಕಾಣ ನಿಮಗೆ ಸಮಾನರನೋ, ಇವನ ಸಮಾನ ವೀರನನ್ನ ಇನ್ನೊಬ್ಬನನ್ನ ನಾನು ನೋಡಿಲ್ಲ ಅಂತೇಳಿ ಪರಮೇಶ್ವರ ನೋಡವು ಶಬರಿ, ನೋಡು ಶಬರಿ ಅಂತ ಹೇಳ್ತಾ ಇದ್ದಾನೆ ಪಾರ್ವತಿಗೆ. ಅಲ್ಲಿ ಎಲ್ಲರ ಮುಂದೆ ಹೇಳಬೇಕಲ್ಲ, ಶಬರಿ ನೋಡು ಈತನ ಸಾಮರ್ಥ್ಯ ಎಂಥದ್ದು ಅಂತ ಹೇಳಿಬಿಟ್ಟು ಆ ಪಾರ್ವತಿಗೆ ಆ ಭಕ್ತನನ್ನು ಹೊಗಳದ ಪರಮೇಶ್ವರ. ಅದೇ ರೀತಿ ಯಾವಾಗ ಪರಮೇಶ್ವರ ಅರ್ಜುನನ್ನು ಹೊಗಳದ್ನೋ ಆಗ ಅರ್ಜುನಿಗೆ, ಅಲ್ಲ ಇವನು ಸಾಮಾನ್ಯ ವೀರನೇನು, ನನ್ನೊಂದಿಗೆ ಯುದ್ಧ ಮಾಡಿಬಿಟ್ಟು ನನ್ನ ಬಿಲ್ಲನ್ನು ಕಿತ್ಕೊಂಡ, ಆಯುಧವನ್ನು ಕಿತ್ಕೊಂಡ, ಜೊತೆಗೆ ಏನಿಲ್ಲ ಮಲ್ಲ ಯುದ್ಧದಲ್ಲೂ ಸರಿಸಮನಾಗಿ ಯುದ್ಧ ಮಾಡ್ತಾ ಇದ್ದಾನೆ, ಹಾಗಾದ್ರೆ ಇವನು ಯಾನಿರ್ಬೋದು ಅಂತ ಹೇಳಿಬಿಟ್ಟು, ಅಪ್ಪ ಶಬರ ಕಿರಾತ ಬೇಡ ಹೇಳ್ತಾ ಇದ್ದಾನೆ. ಅಪ್ಪ ಏನಪ್ಪ, ನಿನ್ನ ಸಾಮರ್ಥ್ಯಕ್ಕೆ ನಿನ್ನ ಪರಾಕ್ರಮಕ್ಕೆ ನಾನು ಬೆರಗಾದೆ.
ನಿನಗೆ ನಾ ಬೆರಗಾದೆ, ನೀನಿಂದೆನಗೆ ಮೆಚ್ಚಿದೆ. ನಿನಗೆ ನಾ ಬೆರಗಾದೆ, ನೀನಿಂದೆನಗೆ ಮೆಚ್ಚಿದೆ. ದೇವದಾನವ ಜನವು ಎನಗೆ ಪಾಡಲ್ಲ, ನೀ ಹಲ್ಲಣಿಸಿದೈ ನಮ್ಮ. ಇನನೋ ಮೇನ್ ದೇವೇಂದ್ರನೋ ಹರತನು ಜನೋ ಹರಿಯೋ ಮಹಾದೇವನೋ. ಇನನೋ ಮೇನ್ ದೇವೇಂದ್ರನೋ ಹರತನು ಜನೋ ಹರಿಯೋ ಮಹಾದೇವನೋ. ಕಿರಾತನೋ ಆರು ನೀನೆನುತ ಮತ್ತೆರಗಿದನು ಶಿವನ.
ಅರ್ಜುನ ಹೇಳ್ತಾ ಇದ್ದಾನೆ, ಅಪ್ಪ ಕಿರಾತ, ನಿನಗೆ ನಾ ಬೆರಗಾದೆ. ಅಪ್ಪ, ನನ್ನ ಸಮಾನವಾಗಿ ಯುದ್ಧ ಮಾಡೋದಕ್ಕೆ ದೇವದಾನವರಿಗೆ ಸಾಧ್ಯವಿಲ್ಲ ಹೇಳ್ತಾ ಇದ್ದಾನೆ. ಪಾಡಲ್ಲ ಅಂತ ದೇವದಾನವರು ಅವರೇ ನನಗೆ ಲೆಕ್ಕವೇ ಇಲ್ಲ ಅಂತ, ಲೆಕ್ಕಕ್ಕಿಲ್ಲ ಅಂತ ಹೇಳ್ತಾ ಇದ್ದಾನೆ. ನನ್ನ ಸಮಾನವಾಗಿ ನಿಲ್ಲತಕ್ಕಂತಹ ಸಾಮರ್ಥ್ಯ ದೇವದಾನವರಲ್ಲೇ ಇಲ್ಲ. ಆದರೆ ನೀನು ನನ್ನೊಂದಿಗೆ ಸರಿಸಮನಾಗಿ ಯುದ್ಧವನ್ನು ಮಾಡ್ತಾ ಇದೆಯಲ್ಲಪ್ಪ, ನಮ್ಮನ್ನೇ ಬೆಚ್ಚಿ ಬೀಳಿಸ್ತಾ ಇದೆಯಲ್ಲಪ್ಪ ಅಪ್ಪ. ಅಂದ ಮೇಲೆ ಅಣ್ಣ, ನೀನು ಖಂಡಿತವಾಗಿಯೂ ಕೂಡ ಕಿರಾತ ಅಲ್ಲ, ಶಬರ ಅಲ್ಲ, ಶಬರರ ವೇಷದ ದೇವೇಂದ್ರನೋ ಹೇಳ್ತಾ ಇದ್ದಾನೆ. ದೇವೇಂದ್ರನೋ ಹರತನುಜನೋ ಅಂದ್ರೆ ದೇವಸೇನಾಪತಿ ಷಣ್ಮುಖನೋ ಹರಿಯೋ ಕೃಷ್ಣನೋ ಅಂತ ವಿಷ್ಣುವೋ ಅಥವಾ ಮಹಾದೇವನೋ ಅಂತ ಹೇಳ್ತಾ ಇದ್ದಾನೆ. ಆ ಮಹಾದೇವನೋ ಅಂದ್ರೆ ಅಲ್ಲೇ ಆ ಭಕ್ತಿ, ಮಹಾದೇವನೋ ನನ್ನ ಸ್ವಾಮಿ, ನನ್ನ ಒಡೆಯ, ನನ್ನ ದೈವ, ಆ ಮಹಾದೇವನೇ ನೀನೇನಪ್ಪ ಅಂತ ಹೇಳಿದವನು ನೋಡಿ. ಇದಕ್ಕೆ ಕ್ಷಾತ್ರ ತಾಮಸ ಅನ್ನೋದು. ಕ್ಷಾತ್ರ ತಾಮಸ ಅಂದ್ರೆ ಇಷ್ಟು ಹೇಳಿದವನು ಅವನು ಉತ್ತರ ಹೇಳೋರು ಕಾಯ್ಬೇಕಾ? ಅದೇನಿಲ್ಲ, ಮತ್ತೆರಗಿದನು, ಮಾತಾರು ಒಂದು ಗುದ್ದು ಕೊಡೋಕೆ ಹೋದ ಅಂತ. ಈ ಯುದ್ಧದಲ್ಲಿ ಮಾಡ್ತಾ ಇರಬೇಕಾದ್ರೆ ಹೇಗೆ ಅಂತ ಯುದ್ಧ ಮತ್ತೆ ಕೊಡ್ತಕ್ಕಂಥದ್ದು, ದಾನ ಕೊಡ್ತಕ್ಕಂಥದ್ದು, ಹಾಗೆ ಪಠನ ಪಾಠನ ಅಥವಾ ಅಭ್ಯಾಸ ಮಾಡ್ತಕ್ಕಂಥದ್ದು, ಹೇಳ್ಕೊಡ್ತಕ್ಕಂಥದ್ದು, ಅದು ಹೇಗಿರಬೇಕು ಅಂತೇಳಿ ಒಂದು ಚಾಟುಪದ್ಯ ಇದೆ. ದದತೋ ಯುಧ್ಯಮಾನಸ್ಯ ಪಠತಃ ಪುಲಕೋ ನ ಚೇತ್ ಆತ್ಮನಶ್ಚ ಪರಶ್ಚ ಧಿಕ್ ತ್ಯಾಗಂ ಪೌರುಷಂ ಶ್ರುತಂ. ದದತೋ ದಾನ ಕೊಡಬೇಕು. ಹೇಗೆ ದಾನ ಕೊಡಬೇಕು? ತೆಗೆದುಕೊಂಡವನು ಸಂತೋಷ ಪಡಬೇಕು, ತೃಪ್ತಿ ಪಡಬೇಕಂತೆ. ಅವನು ಕೊಟ್ಟಾಗ ಅವನ ಕಣ್ಣಲ್ಲೂ ನೀರು ಬರ್ತಾ ಇರಬೇಕು, ತೆಗೆದುಕೊಂಡವನಲ್ಲೂ ನೀರು ಬರ್ತಾ ಇರಬೇಕು. ಒಂದು ಸತ್ಯನಾರಾಯಣ ಪೂಜೆ ಕರೆದು ಬಿಡೋದು, 5 ರೂಪಾಯಿ ದಕ್ಷಿಣೆ ಕೊಟ್ಬಿಡೋದು ಕೊನೆಗೆ. ಆಗ ಅಂತ ಹೇಳ್ಬಿಟ್ಟು 5 ರೂಪಾಯಿ ಕೊಟ್ಬಿಟ್ರೆ ದಕ್ಷಿಣೆನಾ, ಅವನು ಅಲ್ಲೇ ಬಿಟ್ಟು ಹೋಗ್ತಾನಷ್ಟೇ. ಮಾಡಿಸ್ಬಿಟ್ಟು ಪೂಜೆ ಮಾಡಿ ಎಲ್ಲಾನು ಕರೆಯೋದು ನೂರಾರು ಜನಕ್ಕೆ. ಪುರೋಹಿತರು ಕೊಡಬೇಕಾದ್ರೆ ಒಂದು 5 ರೂಪಾಯಿ ಕೊಟ್ಬಿಟ್ರೆ ಏನಾಗುತ್ತೆ, ಅವನು ಅಲ್ಲೇ ಬಿಟ್ಟು ಹೋಗ್ತಾನಷ್ಟೇ. ಹಾಗಲ್ಲ, ಅವನಿಗೆ ತೃಪ್ತಿ ಆಗೋ ಹಾಗಬೇಕು, ಸಂತೋಷ ಪಡಬೇಕು, ಆ ರೀತಿ ಕೊಡಬೇಕು. ಕೊಡಬೇಕಾದ್ರೆ ಆ ಇಬ್ಬರಿಗೂ ಕೂಡ ಸಂತೋಷ ಆಗ್ಬೇಕಂತೆ. ಅದೇ ರೀತಿ ಯುದ್ಧ ಮಾಡಬೇಕಾದ್ರೆ ಇಬ್ಬರಿಗೂ ಕೂಡ ಅವನು ಆಶೆ ಇಲ್ಲಿ ನೋಡಿ ಪರಮೇಶ್ವರ ಅಂದ, ಅಪ್ಪ ಇವನು ಸಮಾನ ಇಲ್ಲ ಅಂತ. ಹಾಗೆ ಅರ್ಜುನನು ಕೂಡ ಆ ಪರಮೇಶ್ವರನ್ನ, ಅಪ್ಪ ನನ್ನನ್ನೇ ತಲ್ಲಣಗೊಳಿಸ್ಬಿಟ್ಟಿಯಲ್ಲಪ್ಪ, ಬೆರಗುಗೊಳಿಸ್ಬಿಟ್ಟಿಯಲ್ಲಪ್ಪ, ಬೆರಗಾಗ್ಬಿಟ್ಟೆ ಕಣೋ ನಿನ್ನ ಯುದ್ಧಕ್ಕೆ ಅಂತೇಳಿ ಆ ಯುದ್ಧದಲ್ಲಿ ಇಬ್ಬರಿಗೂ ಕೂಡ ಆನಂದ ಉಂಟಾಗಬೇಕು, ಸಂತೋಷ ಹೋಗಬೇಕು, ಒಬ್ಬರನ್ನೊಬ್ಬರು ಹೊಗಳಬೇಕು, ಆ ರೀತಿ ಯುದ್ಧವನ್ನು ಮಾಡಬೇಕು. ಹಾಗೆ ಪಠತಃ ಹೇಳ್ಕೊಡ್ತಕ್ಕಂತಹದ್ದು. ಉಪಾಧ್ಯಾಯರು ಹೇಳ್ಕೊಡ್ಬೇಕಾದ್ರೆ ಆ ಉಪಾಧ್ಯಾಯರು ಅಷ್ಟೇ ಶ್ರದ್ಧೆಯಿಂದ ನಿಷ್ಠೆಯಿಂದ ಹೇಳ್ಕೊಡ್ಬೇಕು. ಆ ಹೇಳ್ಕೊಡೋದ್ರಲ್ಲಿ ಆನಂದ ಇರಬೇಕು ಅವರಿಗೆ, ಹೇಳಿಕೊಡುವುದರಲ್ಲಿ ಸಂತೋಷ ಆನಂದವನ್ನು ಪಡೀತಾ ಇರಬೇಕು. ಅದೇ ರೀತಿ ಆ ಶಿಷ್ಯನೂ ಕೂಡ ಆ ರೀತಿ ಕಲಿಬೇಕು, ಅವರಿಗೆ ಪರಸ್ಪರ ಆನಂದ ಇರಬೇಕು. ಹಾಗಿಲ್ಲದೇ ಇದ್ರೆ ಧಿಕ್ ತ್ಯಾಗಂ, ಅಂತಹ ತ್ಯಾಗಕ್ಕೆ ಅಂತಹ ದಾನಕ್ಕೆ ಧಿಕ್ಕಾರ, ಆ ಪೌರುಷಕ್ಕೆ ಧಿಕ್ಕಾರ, ಮತ್ತು ಕೂಡ ಆ ಕೇಳಿಕೆಗೆ ಧಿಕ್ಕಾರ ಅಂತ ಹೇಳಿಬಿಟ್ಟು ಹೇಳುತ್ತೆ ಒಂದು ಪದ್ಯ. ಇಲ್ಲಿ ಇಬ್ಬರೂ ಕೂಡ ಸರಿಸಮಾನವಾಗಿ ಯುದ್ಧವನ್ನು ಮಾಡ್ತಾ ಇದ್ದಾರೆ. ಈ ಜಟ್ಟಿ ಕಾಳಗದ ಬಗ್ಗೆ ನಮ್ಮ ಉಂಡಪ್ಪನವರು ಮಂಕುತಿಮ್ಮನ ಕಗ್ಗದಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಜಟ್ಟಿ ಕಾಳಗದಿ ಗೆಲ್ಲದೊಡೆ ಗರುಡಿಯ ಸಾಮು ಪೊಟ್ಟು ವರಸೆಗಳೆಲ್ಲ ವಿಫಲವೆನ್ನುವೆಯೇ. ಮುಟ್ಟಿ ನೋಡವನ ಮೈಕಟ್ಟು, ಮುಟ್ಟಿ ನೋಡವನ ಮೈಕಟ್ಟು ಕಬ್ಬಿನ ಗಟ್ಟಿ, ಗಟ್ಟಿತನ ಗರಡಿ ಫಲ ಮಂಕುತಿಮ್ಮ. ಜಟ್ಟಿ ಕಾಳಗ ನಡೆಯುತ್ತೆ, ಮಲ್ಲಯುದ್ಧ ನಡೆಯುತ್ತೆ, ಅದರಲ್ಲಿ ಒಬ್ಬ ಸೋಲಲೇಬೇಕಲ್ಲ. ಕಾಳಗ ಆದ್ಮೇಲೆ ಒಬ್ಬ ಸೋಲ್ಬೇಕು ಅಂದ್ರೆ ಸೋತ್ಬಿಟ್ರೆ ಇಷ್ಟು ದಿವಸ ಸಾಮ್ ಮಾಡಿದ್ದು ಅಭ್ಯಾಸ ಮಾಡಿದ್ದು ಎಲ್ಲ ವ್ಯರ್ಥ ಅಂತ ಹೇಳಿದೇನೋ. ಗರಡಿಯ ಸಾಮು ಪಟ್ಟು ವರಸೆಗಳೆಲ್ಲ ವಿಫಲವೆನ್ನುವೆ, ಅದೆಲ್ಲ ವ್ಯರ್ಥ ಅಂತ ಹೇಳಿ ಹೇಳ್ತೀಯೇನೋ? ಇಲ್ಲ, ನೋಡು, ಅವನ ಕೈಯನ್ನು ಮುಟ್ಟು ನೋಡು, ಕಬ್ಬಿಣದ ಗಟ್ಟಿ, ಅಷ್ಟು ಗಟ್ಟಿಯಾಗಿದ್ದಾನೆ, ಅಷ್ಟು ಆರೋಗ್ಯಕಾಯನಾಗಿರ್ತಾನೆ. ಅದು ಗಟ್ಟಿತನ ಗರಡಿ ಫಲ. ಆ ಗರಡಿ ಫಲ ಏನು ಅಂದ್ರೆ ಆ ಗಟ್ಟಿತನ ಬರ್ತಕ್ಕಂತಹದ್ದು ಅಂತ. ಹಾಗೆ ಆ ಗಟ್ಟಿತನ ಉಳ್ಳಿರ್ತಕ್ಕಂತಹ ಆ ಇಬ್ಬರು ಕೂಡ ಪರಸ್ಪರ ಒಬ್ಬರೊಬ್ಬರನ್ನ ಹೊಗಳ್ತಾ ಇದ್ದಾರಂತೆ, ಬೇ ಬೇ ಚೆನ್ನಾಗಿ ಯುದ್ಧ ಮಾಡ್ತಾ ಇದೀಯಾ ಅಂತ. ಆಮೇಲೆ ಅದೇ ರೀತಿ ಅರ್ಜುನನ ಆ ಕ್ಷಾತ್ರ ತಾಮಸ ಹೋಗೇ ಇಲ್ಲ ಅವನಿಗೆ. ಇಷ್ಟೆಲ್ಲ ಹೇಳ್ದವನು ಒಬ್ಬ ಶಬರನಿಂದ ಸೋಲ್ತಾ ಇದ್ದಾನೆ, ಎಲ್ಲವನ್ನು ಕಿತ್ಕೊಂಡ್ಬಿಟ್ಟಿದ್ದಾನೆ. ಹಾಗಾಗಿ ಹೇಗಾದ್ರೂ ಅದನ್ನು ಮುಗಿಸಬೇಕು ಅಂತ ಹೇಳಿಬಿಟ್ಟು, ನೀನು ಯಾರಪ್ಪ, ದೇವೇಂದ್ರನೋ ಅಥವಾ ಷಣ್ಮುಖನೋ ವಿಷ್ಣುವೋ ಮಹಾದೇವನೋ ಯಾರು ಅಂತೇಳಿ ಮಾತ್ರ ಹೊಡೆಯಕ್ಕೆ ಹೋದ. ಎಲ್ಲಿಗೆ ಹೊಡೆಯಕ್ಕೆ ಹೋದ? ಜೋರಾಗಿ ನೆಗೆದು ಬಿಟ್ಟು ಆತನ ಹಣೆಗೆ ಗುದ್ದೋದಕ್ಕೆ ಹೋಗ್ತಾ ಇದ್ದಾನೆ ಅರ್ಜುನ. ಆಗ ಪರಶಿವ ಏನು ಮಾಡ್ದ?